ಹಾಯ್ ದೇವರು, ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ KG ಟೆಂಪಲಿನ ಪ್ರತಿ ಸೋಮವಾರ ನಡೆಯುವ KG ಟೆಂಪಲ್ ದನಗಳ ಅದ್ಧೂರಿ ಸಂತೆ ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಜೊತೆ ಹಸುಗಳ ಒಳ್ಳೆಯ ವೀಕ್ಷಣೆ. ಜನಗಳು ಎಷ್ಟು ಆನಂದವಾಗಿ ನೋಡ್ತಾರೆ ಅಂದರೆ ಎಲ್ಲರೂ ನಿಂತು ಎಷ್ಟೇ ದನಗಳಿದ್ರು ಈ ದನಗಳನ್ನು ನೋಡೋಕ್ಕೆ ಇಷ್ಟಪಡ್ತಾರೆ. ಹಾಯ್ ದೇವರು, ನಮ್ಮ ಚಾನಲ್ ವೀಕ್ಷಿಸುವಂಥ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನಮ್ಮ ದೇವರುಗಳಿಗೆ ನಾನು ಹಾಕುವ ವಿಡಿಯೋಗಳನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು KG ಟೆಂಪಲ್ ಸಂತೆ ಪ್ರತಿ ಸೋಮವಾರ ಸೇರುತ್ತದೆ ಹಾಗೂ ಹಳ್ಳಿಕಾರ ದನಗಳು ಕಲಿತವೆ. ಒಳ್ಳೊಳ್ಳೆ ಕರುಗಳು, ಒಳ್ಳೊಳ್ಳೆ ಹೋರಿಗಳು, ಒಳ್ಳೆ ಹಸುಗಳು ಬಂದು ಸೇರುವಂಥ ಸಂತೆ ಇದು.
ಇಲ್ಲಿ ಮಾಡಲ್ಲ ಹೇಳ್ತ ಯಾವ ಇಲ್ವಲ್ಲ ಈ ವಾರ. ಏನು ಹೇಳಿದ್ರಣ್ಣ?
ಒಂದು ಒಂದು.
ಹಾಂ, ಒಂದು.
ಏನಂದ ಗಾಡಿ?
ಯಜಮಾನ್ರದ್ದು ಯಾವ ಊರು?
ಅದು ನಮ್ದ ಮೈಸ್ನೂರ.
ಹ್ಞೂ, ಎಲ್ಲ ಗುಳ್ಳೆನೇ ಹಿಡ್ಕೊಂಡ್ಬಿಟ್ಟಿದೆ. ಏನು ಹೇಳಿದಿರಪ್ಪ? ಏನು ಹೇಳಿದ್ದೀರಾ?
ಫೋಟೋ ತಕೊಳ್ಳಿ, ಹತ್ರಕ್ ಬಿಡ್ಲಾ?
ಅಣ್ಣ ಅವನ್ನೇ ಹಿಡ್ಕೊಂಡು ಹೋಗ್ಬಿಡು, ಅವನ್ನೇ ಹಿಡ್ಕೊ.
ಹಿಡ್ಕಣ.
ಏಯ್ ತೆಗಿ.
ಅಣ್ಣ ಏನು ಹೇಳಿದ್ದೀರಾ? ವ್ಯಾಪಾರ ಏನು? 60. ಏನು ಹೇಳಿದ್ದೀರಾ ವ್ಯಾಪಾರ? 86. 76. ಯಾವೂರು? ಅಣ್ಣ ಏನು ಹೇಳಿದ್ಯಾ? ಏನು ಹೇಳಿದ್ದೀರಾ?
ಅಣ್ಣ ಈಗ ಈಸ್ಕೊಂಡ್ರಣ್ಣ
ಏನು ವ್ಯಾಪಾರ ಹೇಳ್ತಾ ಇದ್ದೀರಾ ಅಂದೆ? ಹಾಂ,
55,000.
55,000.
55,000.
55,000. ನಿಮ್ಮ ಅಣ್ಣ ಏನು ಹೇಳಿದ್ದೀರಾ?
81.
81. ಯಾವ ಊರಣ್ಣ?
ಪಾಂಡವಪುರ.
ಯಜಮಾನ್ರೆ ಎದ್ದೇಳ್ರಿ.
ಅಲ್ಲೇ ಅಲ್ಲೇ ಆ ಬಾಲ್ ಮಾಡ್ಬೇಕು. ಅಲ್ಲೇ ಅಲ್ಲೇ ಆಗ ಅಣ್ಣ.
ಎಷ್ಟು ತಗೊಂಡ್ರಣ್ಣ? ಹಾಂ, 1.20.